ಸರಳ ಇದ್ದಿದ್ದು ಗಟ್ರ ಸರ ಹೊರಗೆ ತೊಗೊಂಡು ಇವ್ರು ಮಾಡಿ ಕೊಟ್ಟಾರೆ ಸರ್. ಇವ್ರು ಸರಳ ಇದ್ದಿದ್ದು ಸರಳ ಮಾಡಿ ಕೊಟ್ಟಿದ್ರೆ ನಮ್ಗೆ ಏನೂ ಅಬ್ಜೆಕ್ಷನ್ ಇರಲಿಲ್ಲ. ನಮ್ಮ ಕನ್ಸರ್ನ್ ತೋಲಿಕ್ಕಂದ್ರೆ ನಮ್ಗೇನು ಅಬ್ಜೆಕ್ಷನ್ ಇರಲಿಲ್ಲ. ಇವ್ರು ಏನು ಮಾಡಿಬಿಟ್ಟಾರು, ಪೂರಾ ಫುಟ್ಪಾತ್ ಕಡೆ. ಈಗ ಇಲ್ಲೇ sir, walkable sir, 2 minutes ಇಲ್ಲ ತೋರಿಸ್ತೇನೆ ಸರ್ ತಮ್ಗೆ. ಅದು ನಾಲಾ ಕರೆಕ್ಟ್ ಅಲೈನ್ಮೆಂಟ್ ಒಳಗೆ ಐತಂದ್ರೆ ನಾನು ನೀವು ಹೇಳಿದ್ದು ಮಾಡ್ತೀನಿ ಸರ್. ಮಾಡೇವಿ, ಮುಗಿದೋಯ್ತು. ಇನ್ನು ನೆಕ್ಸ್ಟ್ is corporation property ಅಂದ್ರೆ ಇವರು ಮಾಡಿದ ರಾಡಿ ನಾವು ತೊಳ್ಕೊತ್ ಕೊಡ್ರನ ಸರ್. ಎಲ್ಲರಿಗೂ ನಮಸ್ಕಾರ. ಇವತ್ತು ವಾರ್ಡ್ ನಂಬರ್ 32ರಲ್ಲಿ ಲೋಕೋಪಯೋಗಿ ಇಲಾಖೆಗಳ ಒಂದು ಅಧಿಕಾರಿಗಳ ತಂಡ ನಮ್ಮ ವಾರ್ಡಲ್ಲಿ ವಿಸಿಟ್ ಮಾಡಿತ್ತು ಮತ್ತು ಈಗಾಗಲೇ ಆಗಿರುವಂಥ ಕಾಮಗಾರಿಗಳ ಬಗ್ಗೆ ಪರಿಶೀಲನೆ ಮಾಡಿದರು. ಮಾಡಿ ಕೆಲವೊಂದು ವ್ಯಕ್ತಿಗಳಿಗೆ ಸಹಾಯ ಮಾಡಲಿಕ್ಕೆ ಹೋಗಿ ನಮ್ಮ ಏನು ಗಟ್ರಗಳಿತ್ತು, ಗಟ್ರ ನಾಲಾಗಳು ಸಂಪೂರ್ಣವಾಗಿ ಡೈವರ್ಟ್ ಮಾಡಿ ಮತ್ತು ಎಲ್ಲಿ ಯಾರು ಬೇಡಿಕೆನೇ ಇಲ್ಲ, ಗಟ್ರ ಮಾಡಬೇಕು ಅಥವಾ ನಾಲಾ ಮಾಡಬೇಕು ಬೇಡಿಕೆ ಇಲ್ಲ, ಅಲ್ಲಿ ಇವರು ಸರ್ಕಾರಿ ಹಣದ ದುರ್ಬಳಕೆ ಮಾಡಿದ್ದಾರೆ. ಮತ್ತು ಅದು ಪ್ರಾಪರ್ಟಿ ಓನರ್ ಅವ್ರಿಗೆ ಹೆಲ್ಪ್ ಮಾಡಲಿಕ್ಕೆ ಹೋಗಿ ಪೂರಾ ಈಗ ಇಲ್ಲಿ ನೋಡ್ಬೋದು ತಾವು, ಇದು ಗಟ್ರ ಲೈನೌಟನೇ ತಪ್ಪಿದೆ. ಇದು ಇಲ್ಲಿ ನೋಡ್ಬೋದು, ಇದು ಗಟ್ರ ಸ್ಟ್ರೇಟ್ ಬರಬೇಕಾಗಿತ್ತು. ಸ್ಟ್ರೇಟ್ ಬದಲಿ ಇದು ಕ್ರಾಸ್ ಮಾಡಿಕೊಂಡು ಪ್ರಾಪರ್ಟಿ ಓನರ್ಗೆ ಹೆಲ್ಪ್ ಮಾಡಲಿಕ್ಕೆ PWD ಅಧಿಕಾರಿಗಳು ಕೆಲವೊಬ್ಬರು ವರ್ಕ್ ಮಾಡಿದ್ದಾರೆ ಅಂತ ನಮ್ಮದೊಂದು ತಕರಾರಿದೆ. ಮತ್ತು ಇದರಲ್ಲಿ ಏನಾಗ್ತದೆ, ಈ bauxite road, TV centre, Hanuman Nagar ಆ ಕಡೆಯಿಂದ ಬಂದು ಸಿದ್ಧಾಂತ್ ಎನ್ಕ್ಲೇವ್ಗೆಲ್ಲ ನೀರು ಔಟ್ಲೆಟ್ ಕೊಟ್ಟಿದ್ದಾರೆ. ಸಿದ್ಧಾಂತ್ ಎನ್ಕ್ಲೇವ್ದಲ್ಲಿ ಅದು ಒಂಥರ ಸಾಸರ್ ಶೇಪ್ ಇದೆ ಅದು. ಇದೆಲ್ಲ ನೀರಲ್ಲಿ ಹೋದರೆ ಅದು ಪೂರ್ಣವಾಗಿ ಫ್ಲಡಿಂಗ್ ಆಗ್ತದೆ ಅಲ್ಲಿ. ಸೊ ಇದೇ ನಮ್ಮ ತಕರಾರ. ಇನ್ನು ಮುಂದೆ ಇವ್ರು ಅನ್ಸೈಂಟಿಫಿಕ್ ಮೊದಲು ಬೇರೆ ಕಡೆ ಇತ್ತು.
ಮೊದಲು ನೀರು ಬೇರೆ ಕಡೆ ಹೋಗ್ತೈತೇನ್ರಿ?
ಇದು ಮಾಲ್ ಬರೋದ್ರಿಂದ ಅದನ್ನ ಡೈವರ್ಟ್ ಮಾಡ್ರೆ, ಅವ್ರಿಗೆ ಹೆಲ್ಪ್ ಮಾಡ್ಲಿಕ್ಕೆ ಹೋಗಿ ಅದನ್ನ ಡೈವರ್ಟ್ ಮಾಡಿ ಬೇರೆ ಕಡೆ ತಂದಿದ್ದಾರೆ. ಸೊ ಈಗ ಅದು ಸಿದ್ಧಾಂತ ಎನ್ಕ್ಲೇವ್ ರೆಸಿಡೆನ್ಸ್ದವರಿಗೆ ಬರೋ ಮಳೆಗಾಲದಲ್ಲಿ ಪೂರಾ ನೀರು ತುಂಬಿ ಇದನ್ನ ಆಗ್ತದೆ ಅದು. ಎಲ್ಲಿ ಮತ್ತೆ ಅಲ್ಲಿ ಔಟ್ಲೆಟು ಇಲ್ಲ.
ಜನವಸತಿ ಬೀಳತ್ತೆ ಅಲ್ಲಿ.
ಜನವಸತಿಗಳೇ ಇದಕ್ಕೆ ತೊಂದರೆ ಆಗ್ತದೆ. ಮತ್ತೊಂದು, ಈಗ ಡಬಲ್ ರೋಡ್ ಮಾಡ್ತಾ ಇದ್ದಾರೆ. ಡಬಲ್ ರೋಡು ಇವ್ರು L&Tದವ್ರು ಬ್ಲೇಮ್ ಮಾಡ್ಲಿಕ್ಕೆ, ಬಟ್ ಇವ್ರು ಎಷ್ಟು ಫಾಸ್ಟ್ ವರ್ಕ್ ಮಾಡ್ತಾ ಇದ್ದಾರೆ, ಅದು ಒಂದು ಅಬ್ಸರ್ವೇಷನ್ ನೋಡಿದ್ರು. ಮತ್ತು ಕೆಲವರು ಪ್ರಭಾವಿ ವ್ಯಕ್ತಿಗಳ ಮನೆ ಮುಂದೆ ಡಿವೈಡರ್ ಕಟ್ ಮಾಡಿ ಆಕ್ಸಿಡೆಂಟ್ ಸ್ಪಾಟ್ ಥರ ಕ್ರಿಯೇಟ್ ಮಾಡಿದ್ದಾರೆ. ಅದು DSP sir, inspector sir ಬಂದು ಹೇಳಿದ್ರು ಏನಂತ, ಇವು ಆಕ್ಸಿಡೆಂಟ್ ಸ್ಪಾಟ್ ಅದೇ ಡಿವೈಡರ್ ಕ್ಲೋಸ್ ಮಾಡ್ಕೋರಿ, ಎಲ್ಲಿ ನೆಸೆಸರಿ ಐತೆ ಅಲ್ಲೇ ಬಿಟ್ಟಿರ್ತಾರೆ. ಬಟ್ ಇವ್ರು PWD ಅಧಿಕಾರಿಗಳು ಮೊದಲ ಹ್ಞೂ ಅಂದರು. ಹ್ಞೂ ಅಂದು ಆಮೇಲೆ ಏನು ಮಾಡಿದ್ರು, ಇಲ್ಲ ಅವ್ರ ಪ್ರಭಾವಿ ಹೋಗ್ತಾರೆ ಫೋನ್ ಮಾಡೋಣ, ಅದು ಮತ್ತೆ ಅದನ್ನ ಡಿವೈಡರ್ ಬಿಟ್ಬಿಟ್ರು. ಎಲ್ಲಿ ರೋಡ್ ಐತಿ ಅಲ್ಲಿ ಕಟ್ ಮಾಡಿ ಬಿಡಲಿಲ್ಲ ಅವರು. ಅವ್ರು ಏನು ಮಾಡಿಬಿಟ್ರು, ಪ್ರಭಾವಿಗಳ ವ್ಯಕ್ತಿಗಳ ಮನೆ ಮುಂದೆ ಡಿವೈಡರ್ ಕಟ್ ಮಾಡಿ ಬಿಡ್ತಾರೆ. ಇದರಿಂದ ಅನಾಹುತ ಅಪಘಾತ ಆಗೋ ಚಾನ್ಸಸ್ ಭಾಳ ಇದೆ. ಮತ್ತು ಒಂದು ಸ್ಪಾಟ್ದಲ್ಲಿ 4 ಆಕ್ಸಿಡೆಂಟ್ ಆಗಿ 1 ಡೆತ್ ಆಗಿದೆ. ಸ್ವತಃ DSP ಮತ್ತು ಇನ್ಸ್ಪೆಕ್ಟರ್ ಟ್ರಾಫಿಕ್ ಅವರು ಹೇಳಿದ ಕೂಡ ಇವರು ಕ್ಲೋಸ್ ಮಾಡಿಲ್ಲ. ಮತ್ತೇನು ಮಾಡ್ತಾ ಇದ್ದಾರೆ, ಕಳಪೆ ಕಾಮಗಾರಿಗೆ ಅದು ಪ್ಯಾಚ್ ವರ್ಕ್ ಮಾಡಿದ್ದಾರೆ. ನಮ್ಮಲ್ಲಿ ಪ್ಯಾಚ್ ವರ್ಕ್ ಮಾಡಿದ್ದು ಟೂ ವೀಲರ್ದವ್ರದ್ದು ನಮ್ಮ ವಾರ್ಡ್ದ ಜನರಿಗೆ ಕೇಳ್ರೆ ಅವ್ರ ಸಮಸ್ಯೆ ಗೊತ್ತಾಗ್ಬೋದು. ಇಂಬ್ಯಾಲೆನ್ಸ್ ಆಗ್ತಾ ಇದೆ ಗಾಡಿ. ಪ್ಯಾಚ್ ವರ್ಕ್ ನೀಟ್ ಅನ್ಸರ್ಟಿಫೈಡ್ ಮಾಡಿದ್ದಾರೆ. ಆ ಕಾಂಟ್ರಾಕ್ಟರ್ ಬಹುಶಃ inexperienced and first time work ಗೊತ್ತಿಲ್ಲ, ಬಟ್ ಇಷ್ಟು ದೊಡ್ಡ ವರ್ಕ್ ಅವ್ರಿಗೆ ಕೊಟ್ಟಿದ್ದಾರೆ. ಆ ಕಾಂಟ್ರಾಕ್ಟರ್ನು ಒಂದು ದಿವಸ ಬಂದ ಏನು ಮಾಡ್ತಾ ಇದ್ದಾರೆ ಏನಿಲ್ಲ ಕೇಳೋದಿಲ್ಲ. ಸಿಮೆಂಟದು ಕಡಿದು ಅಲ್ಲೇ ರೋಡ್ ಮೇಲೆ ಚಲ್ತಾರೆ. ಇದರಿಂದ ವಾಹನಗಳು ಹೋದ ಧೂಳು ಇರ್ತೈತಿ. ಬೆಳಗಾವಿದ ಎಲ್ಲ ಜನರು ನನ್ನ ವಾರ್ಡಿಗೆ ವಾಕಿಂಗ್ ಬರ್ತಾರೆ, ಚಲೋ ಫುಟ್ಪಾತ್ ಇದೆ, ಚಲೋ ಗಾಳಿ ಸಿಗ್ತದೆ ಅಂತ. ಬಟ್ ಈ ಥರ ಮಾಡೋದ್ರಿಂದ ಪೂರಾದ ಡಸ್ಟು ಧೂಳು ಬಂದು ಅವರಿಗೆಲ್ಲ ಇನ್ಫೆಕ್ಷನ್ ಆಗ್ತಾಯಿದೆ. ಹಿಂಗಾಗಿ ವಾಕಿಂಗ್ ಬರೋದೂ ಕಡಿಮೆ ಆಗಿದೆ. ಸೊ ಇದ್ರ ಬಗ್ಗೆ ನಾವು ಲೋಕೋಪಯೋಗಿ ಇಲಾಖೆ ಅಧಿಕಾರಿಗಳು, ಚೀಫ್ ಇಂಜಿನಿಯರು, EE ಅವರು ಬಂದಿದ್ದರು, ಅವ್ರ ಗಮನಕ್ಕೆ ತಂದೇವಿ. ಅವರು ಇದನ್ನ ಸರ್ವೆ ಮಾಡಿ ರೆಕ್ಟಿಫಿಕೇಶನ್ ಮಾಡ್ತೀನಿ ತಂದಿದ್ದಾರೆ. ಮಾಡಲಿಲ್ಲ ಅಂದ್ರೆ ಮುಂದಿನ ದಿನದೊಳಗೆ ನಾವು CM ತನಕ ಕಂಪ್ಲೇಂಟ್ ಕೊಡಬೇಕಾಗತ್ತೆ ನಾ ಹೇಳ್ತೇನೆ. ಮೇನ್ಲಿ ಅವ್ರು ಹೇಳಬೇಕಂದ್ರೆ ನಮ್ಮ ಕಾರ್ಪೊರೇಷನ್ ಇಂಜಿನಿಯರು ಕಾರ್ಪೊರೇಷನ್ ಸ್ಟಾಫ್ಗೆ ಕೋಆರ್ಡಿನೇಟ್ ಮಾಡಿ ಕೆಲಸ ಮಾಡ್ತಾ ಇಲ್ಲ. ಅದೊಂದು ದೊಡ್ಡ ಲೂಪೋಲ್ ಆಗಿದೆ. ಈಗ ಅವ್ರು ಬಂದು ಮಾಡ್ತಾರೆ, ನಮ್ಮ ಕಾರ್ಪೊರೇಷನ್ ಇಂಜಿನಿಯರ್ ಕೇಳ ನಮ್ಗೆ ಗೊತ್ತೇ ಇಲ್ಲ ಸರ್, ನಮ್ಗೆ ಐಡಿಯಾನೇ ಇಲ್ಲ, ಇದು ಯಾವಾಗ ಮಾಡಿದ್ದಾರೆ ಅಂತ ನಮ್ಗೆ ಕೇಳ್ತಾರೆ. ಸೊ ಅವರು ಕಾರ್ಪೊರೇಷನ್ ಮತ್ತು PWD ಇಬ್ಬರು ಕೂಡಿ ಕೆಲಸ ಮಾಡಿದರೆ ಅದು ಒಳ್ಳೆಯ ರೀತಿಯಿಂದ ಪಬ್ಲಿಕ್ಕಿಗೆ ಹೆಲ್ಪ್ ಆಗಂಗೆ ಆಗ್ತದೆ. ಇಲ್ದಿದ್ರೆ ಇದು ಆಗೋದಿಲ್ಲ. ಮತ್ತು ಕೆಲವೊಬ್ಬರ ಪ್ರಭಾವಿ ವ್ಯಕ್ತಿಗಳಿಗೆ ಹೆಲ್ಪ್ ಮಾಡೋದು PWDದವ್ರು ಬಂದ್ ಮಾಡ್ಬೇಕಂತ ನನ್ನೊಂದು ವಿನಂತಿ.
ಸರ್, ಆಗಿರುವ ಸಮಸ್ಯೆಗಳೇನು ಪರಿಹಾರ ಮಾಡ್ತಂದಾರ ಹೇಗೆ?
ಈಗ ಹೇಳಿದ್ದಾರೆ ರೆಕ್ಟಿಫಿಕೇಶನ್ ಮಾಡಿ ಇದನ್ನ ಇದು ಡ್ರೈನ್ ತೆಗೆದು ಬೇರೆ ಡ್ರೈನ್ ಮಾಡಿಸಿ ತಂದಿದ್ದಾರೆ. ಅವರು ವರ್ಕ್ ಅವರು ಸ್ವತಃ ದುಡ್ಡದಲ್ಲಿ, ಪ್ರಾಪರ್ಟಿ
ಸರ್, ಅಕಸ್ಮಾತ್ ಈಗ ತಪ್ಪು ನಡೆದಿದ್ರೆ ಮತ್ತೊಂದು ಮರು ನಿರ್ಮಾಣ ಮಾಡೋದೆಲ್ಲ ಸರ್ಕಾರಿ ದುಡ್ಡು ವೆಚ್ಚ ಅಲ್ಲ ಸರ್?
ಸರ್ಕಾರಿ ದುಡ್ಡು ವೇಸ್ಟ್ ಸರ್. ಅದಕ್ಕೆ ಅವ್ರು ಖರ್ಚು ಮಾಡ್ತೇನೆ ಅಂತ ಅವ್ರು ಮಾತು ಕೊಟ್ಟಿದ್ದಾರೆ. ಪ್ರಾಪರ್ಟಿ ಓನರ್ ಇದ್ರ ಮ್ಯಾಗ ಮಾಡ್ರಿ. ಮತ್ತೆ ನಮ್ದು ನಾವು ವೇಟ್ ಮಾಡ್ತೀವಿ ಸರ್, ಏನು ಮಾಡ್ತಾರೆ.
ತಮ್ಮ ಪರಿಚಯ ಸರ್?
ಸರ್, ನಾನು ಸಂದೀಪ್ ಅಶೋಕ್ ಜಿರಿಯಾಳ, ವಾರ್ಡ್ ನಂಬರ್ 32ರ ಕಾರ್ಪೊರೇಟರ್ ಸರ್.